ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕುಂಡಳ್ಳಿ.
Welcome back. ಸುದ್ದಿ ಸಮಾಚಾರಗಳನ್ನು ನೋಡೋಣ ಬನ್ನಿ. Crazy Fashion Gallery ground opening ceremony. ಅತಿ ಕಡಿಮೆ ಬೆಲೆಯಲ್ಲಿ ರೆಡಿಮೇಡ್ ಶರ್ಟ್, ಪ್ಯಾಂಟು, ಇನ್ನು ಹಲವಾರು ರೀತಿಯ ವಿಶೇಷ ಬಟ್ಟೆಗಳನ್ನು ಶೋರೂಮ್ನಲ್ಲಿ ಇಟ್ಟಿರುತ್ತಾರೆ. ಇದು ಎಲ್ಲಿ ಅಂತೀರಾ? ಪ್ರತಿಷ್ಠಿತ ಚಳ್ಳಕೆರೆ ನಗರದಲ್ಲಿ ಸಮಸ್ತ ನಾಗರಿಕರು ಆಗಮಿಸಿ ಕೂಪನ್ ಪಡೆದು ಅತಿ ಕಡಿಮೆ ದರದಲ್ಲಿ ಶರ್ಟ್, ಪ್ಯಾಂಟ್ಗಳನ್ನು ಪಡೆದುಕೊಳ್ಳಬಹುದು. ಈ ದಿನವೇ ಬುಧವಾರ ದಿನಾಂಕ 17-9-2025ರಂದು ಬುಧವಾರ 11 ಗಂಟೆಗೆ ವಿಶೇಷವಾಗಿ ಒಂದು ಆಯೋಜಕರು ಚಳ್ಳಕೆರೆ ಕ್ರೇಜಿ ರವಿಚಂದ್ರ ಅಭಿಮಾನಿ ಬಳಗ ಮತ್ತು ಅಂಗಡಿ ಮಾಲೀಕರು KG Madhukumar ಇವರು ಅಂಗಡಿ ಮಾಲೀಕರಾಗಿರ್ತಾರೆ.
ಯಾಕಂದ್ರೆ ಪ್ರತಿಯೊಬ್ಬರು ಬೆಂಗಳೂರಿಗೆ ಹೋಗಿ ರವಿಚಂದ್ರನ್ ಸಿನಿಮಾ ನೋಡೋದು ಕಷ್ಟ. ಆದರೆ ನಮ್ಮೂರಿಗೆ ಬಂದಂಥ ಸಂದರ್ಭದಲ್ಲಿ ಕಲಾವಿದರನ್ನ ಸ್ವಾಗತಿಸಿ, ಪ್ರೀತಿಸಿ, ಗೌರವಿಸುವಂಥ ಕೆಲಸ ನಿಮ್ಮ ಮುಖಾಂತರ ಆಗಲಿ ಅಂತ ಹೇಳಿ ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ.
ಇವರು ಆಯೋಜನೆ ಮಾಡಿರ್ತಕ್ಕಂಥ ಕ್ರೇಜಿ ಫ್ಯಾಷನ್ ಗ್ಯಾಲರಿ ಗ್ರೌಂಡ್ನ ಓಪನಿಂಗ್ ಸೆರೆಮನಿ ಒಂದು ವಿಶೇಷವಾಗಿ ಈ ದಿನ ಸಮಸ್ತ ನಾಡಿನ ಜನತೆಗೆ, ಸಮಸ್ತ ನಗರದ ಜನತೆಗೆ ತಿಳಿಸುವುದೇನೆಂದರೆ, ರವಿಚಂದ್ರನ್ ಪುತ್ರರಾದ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಪುತ್ರರಾದ ವಿಕ್ರಮ್ ರವಿಚಂದ್ರನ್ ಅವರು ಇಂದು ಚಳ್ಳಕೆರೆ ನಗರಕ್ಕೆ ಆಗಮಿಸಲಿದ್ದಾರೆ. ಈ ಒಂದು ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮಾಲೀಕರು ತಿಳಿಸುತ್ತಾರೆ.
ನಾವು ಕೆಲವು ನಮ್ಮ ರೈತರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ, ಎಲ್ಲರಿಗೂ ಕಡಿಮೆ ಪ್ರೈಸಲ್ಲೇ ಬಟ್ಟೆ ಸಿಗಲಿ ಅನ್ನೋ ಉದ್ದೇಶದಿಂದ ನಾವಿಲ್ಲಿ ಅತಿ ಕಡಿಮೆ ಪ್ರೈಸಲ್ಲೇ ಎಲ್ರಿಗೂ ಸಿಗಲಿ ಅನ್ನೋ ಉದ್ದೇಶದಿಂದ ಅತಿ ಕಡಿಮೆ ಪ್ರೈಸಲ್ಲೇ ನಾವು ಬಟ್ಟೆಗಳನ್ನು ಕೊಡ್ತಾ ಇದ್ದೀವಿ ಆಫರ್ ಮುಖಾಂತರ. ಮತ್ತೆ 17ನೇ ತಾರೀಕು ಲಕ್ಕಿ ಡ್ರಾ ಕೂಡ ನಾವು ಓಪನ್ ಮಾಡಿಸ್ತಾ ಇದ್ದೀವಿ. ಅಂದರೆ ನಮ್ಗೆ ₹500 ಮೇಲೆ ಯಾರೇ ಏನೇ ಪರ್ಚೇಸ್ ಮಾಡಲಿ, ಅವ್ರಿಗೊಂದು ಲಕ್ಕಿ ಕೂಪನ್ ಕೂಡ ಕೊಡ್ತಾ ಇದ್ದೀವಿ. ಅದು 6 ಮಂತ್ ಆದಮೇಲೆ ಅದು ಕೂಡ ಡ್ರಾ ಮುಖಾಂತರ ಅದನ್ನು ವಿಜೇತರು ಯಾರು ಅಂತ ಮತ್ತೆ ಅದನ್ನು ತೀರ್ಮಾನ ಮಾಡ್ತೀವಿ. 17ನೇ ತಾರೀಕು 11 ಗಂಟೆಗೆ ಸರಿಯಾಗಿ ನಮ್ಮ ವಿಕ್ರಮ್ ರವಿಚಂದ್ರನ್ ಬರ್ತಾ ಇದ್ದಾರೆ ಹಾಗೂ ದೊಡ್ಡೇರಿ ಆಶ್ರಮದ ಶ್ರೀ ಮಲ್ಲಪ್ಪಾಜಿ ಕೂಡ ಬರ್ತಾ ಇದ್ದಾರೆ. ಮತ್ತು ನಮ್ಮ ಚಳ್ಳಕೆರೆ MLA ಆದಂಥ ರಘುಮೂರ್ತಿ ಸರ್ ಬರ್ತಾ ಇದ್ದಾರೆ. ಮತ್ತು ಹಿರಿಯೂರು ಶಾಸಕರಾದಂಥ MLA Sudhakar ಸಾರು ಬರ್ತಾ ಇದ್ದಾರೆ.
ರೋಡ್ ಶೋ ಇದೆ, ರೋಡ್ ಶೋ.
ಹಾಂ, ಇದೆ.
ಎಲ್ಲಿಂದ ಎಲ್ಲಿಗೆ?
ಮೆರವಣಿಗೆ ಇದೆ.
ಅದೇ ಎಲ್ಲಿಂದ
ಮತ್ತೆ ನಮ್ಮ ನೆಹರು ಸರ್ಕಲ್ ಇಂದ ಆಟೋ ಡ್ರೈವರ್ಸ್ ಒಂದು 50 ಜನ ಆಟೋ ಡ್ರೈವರ್ಸ್ ಇಂದ ನಮ್ಮ ವಿಕ್ರಮ್ ರವಿಚಂದ್ರನ್ಗೆ ನಮ್ಮ ಚಳ್ಳಕೆರೆ ಬಂದಿರೋ ಉದ್ದೇಶದಿಂದ ಅವರಿಗೆ ನಾವೆಲ್ಲರೂ ಆಟೋ ಡ್ರೈವರ್ಸ್ ಎಲ್ಲ ಸೇರಿ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ಮತ್ತೆ ಸರ್ಕಲ್ ಇಂದ, ನೆಹರು ಸರ್ಕಲ್ ಇಂದ ನಮ್ಮ Crazy Fashion Gallery City Hospital ಮುಂಭಾಗದವರೆಗೂ ನಾವು ಮೆರವಣಿಗೆ ಮುಖಾಂತರ ಎಲ್ಲರೂ ಅಲ್ಲಿಗೆ ಸ್ವಾಗತ ಕೋರ್ತೀವಿ.
ಹೆಸರು, ನಿಮ್ಮ ಹೆಸರು?
ನಮ್ಮ ಹೆಸರು ಮಧುಕುಮಾರ್.
ಮಾಧ್ಯಮ ಮಿತ್ರರಿಗೆ, ಎಲೆಕ್ಟ್ರೋ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಸಂಪಾದಕರಿಗೆ.
ವರದಿಗಾರರಿಗೆ ಈ ದಿನದ ವಿಶೇಷವಾದ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ಚಳ್ಳಕೆರೆ ಭಾಗದಲ್ಲಿ ನಮ್ಮ ಊರಿನ ಒಬ್ಬ ಯುವಕ ಮಿತ್ರರಾಗಿರ್ತಕ್ಕಂಥ, ವಿಶೇಷವಾಗಿ ನಮ್ಮ ಚಲನಚಿತ್ರ ರಂಗದ ಖ್ಯಾತ ನಟರಾಗಿರ್ತಕ್ಕಂಥ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಅಪ್ಪಟ ಅಭಿಮಾನಿ ನಮ್ಮ ಮಧುಕುಮಾರ್ ಅಂತ ಹೇಳ್ಬಿಟ್ಟು, ಇವರು ಮೂಲ ಉಪ್ಪರಟ್ಟಿಯವರು. ಇಲ್ಲಿ ಆಲ್ರೆಡಿ ಬೆಂಗಳೂರು ರಸ್ತೆಯಲ್ಲಿ ಕ್ರೇಜಿ ಫ್ಯಾಷನ್ ಅಂಗಡಿಯನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಅವರು ಯಾವಾಗ್ಲೂ ಕಲಾವಿದರನ್ನ ಪ್ರೀತಿಸ್ತಾರೆ. ಅದ್ರ ಜೊತೆಗೆ ರವಿಚಂದ್ರನ್ ಅವ್ರ ಬಗ್ಗೆ ಅತ್ಯಂತ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ಅವರು ಮತ್ತು ಅವರ ಕುಟುಂಬದವರೆಲ್ಲರೂ ಬಹಳ ಇಷ್ಟಪಡ್ತಕ್ಕಂಥದ್ದು. ನಮ್ಮ ಅಣ್ಣನವರು ಇವರು ದಾವಣಗೆರೆಯವರು. ಕಾರು ಒಂದು ಶೋರೂಮು ಮತ್ತೆ ಅದನ್ನ ಸರ್ವಿಸ್ ಸ್ಟೇಷನ್ ಮಾಡ್ಕೊಂಡಿದ್ದಾರೆ. ಇವರು ರವಿಚಂದ್ರನ್ ಕುಟುಂಬದವರಿಗೆ ಬಹಳ ಹತ್ರವಾದಂಥವ್ರು. ದಾವಣಗೆರೆ ಭಾಗಕ್ಕೆ ಏನಾದರೂ ಬರ್ತಾರೆ ಅಂದ್ರೆ ಇವ್ರ ಮುಖಾಂತರನೇ ರವಿಚಂದ್ರನ್ ಅವರು ಬರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಚಳ್ಳಕೆರೆ ಕ್ರೇಜಿ ಫ್ಯಾಷನ್ ಮಾಲೀಕರಾದ ಮಧುಕುಮಾರ್ ಅವರು ಎರಡನೇ ಶಾಖೆನ ನಮ್ಮ ತಾಲೂಕು ಆಫೀಸ್ ಮುಂಭಾಗ ಬರ್ತಕ್ಕಂಥ ಸಿಟಿ ಹಾಸ್ಪಿಟಲ್ ಅಲ್ಲಿ ಎರಡನೇ ಶಾಖೆನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಉದ್ಘಾಟನೆಗೆ ಯಾರನ್ನು ಕರೆಸ್ಬೇಕು ಅಂದಾಗ ಅವರ ಅತ್ಯಂತ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರನ್ನ ಅವರು ಆಹ್ವಾನಿಸಿದಾಗ ಅವರು 2 ತಿಂಗಳ ಕಾಲ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ. ಹಂಗಾಗಿ ನನ್ನ ಮಗನ್ ಕಳಿಸ್ಕೊಡ್ತೀನಪ್ಪ ಅಂತ ಹೇಳ್ಬಿಟ್ಟು ಇವ್ರ ಮುಖಾಂತರ ಅಣ್ಣವರು ಇವರೆಲ್ಲ ಹೋಗಿ ಅವ್ರನ್ನ ಆಹ್ವಾನಿಸಿದಾಗ ಅವರು ಬರ್ತಾ ಇದ್ದಾರೆ. ಅಂದ್ರೆ 17ನೇ ತಾರೀಕು, ಬುಧವಾರ 17ನೇ ತಾರೀಕು ಚಳ್ಳಕೆರೆಗೆ ಬರ್ತಾ ಇದ್ದಾರೆ. ಹಂಗಾಗಿ ಅದರ ಪೂರ್ವಭಾವಿ ಸಭೆಯನ್ನ ನಿಮ್ಮೆಲ್ಲರ ಜೊತೆಗೆ ಹಂಚ್ಕೊಳ್ಳಿಕ್ಕೆ ನಾವು ಬಂದಿದ್ದೀವಿ. ಅವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ ಲಕ್ಕಿ ಡ್ರಾ ಕೂಪನ್ ವ್ಯವಸ್ಥೆಯನ್ನ ಮಾಡಿದ್ದಾರೆ ಅವತ್ತು. ಅದರ ಜೊತೆಗೆ ಬರೇ ನಮ್ಮ ಅಂಗಡಿನ ನಾವೇ ಮಾಡೋದಕ್ಕಿಂತ ಸಾರ್ವಜನಿಕ ಸಾಮಾಜಿಕವಾಗಿ ನಾನೇನಾದ್ರೂ ಮಾಡ್ಬೇಕಂತ ಹೇಳ್ಬಿಟ್ಟು ಕ್ರೇಜಿ ಸ್ಟಾರ್ ಫ್ಯಾಷನ್ ಅಂಗಡಿಯ ಓಪನಿಂಗ್ ಒಂದು ಉದ್ದೇಶವನ್ನು ಇಟ್ಟುಕೊಂಡು 1000 ಜನಕ್ಕೆ ಪ್ರತಿಯೊಬ್ಬರು ಒಂದೊಂದು ಶರ್ಟನ್ನ ಉಚಿತವಾಗಿ ಅಂಗಡಿಯಿಂದ ಸೇವೆ ಮುಖಾಂತರ ಕೊಡಬೇಕು ಅಂತೇಳಿ ನಮ್ಮ ಸಹೋದರ ಒಂದು ಒಳ್ಳೆಯ ದೊಡ್ಡ ಮನಸ್ಸನ್ನ ಮಾಡಿದ್ದಾನೆ. ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಸಹಕಾರದೊಂದಿಗೆ ಹೆಚ್ಚು ಪ್ರಚಾರ ಆಗಲಿ, ಹೆಚ್ಚು ಜನರಿಗೆ.